Chikkodi ಆಸುಪಾಸಿನಲ್ಲಿ ಕೃಷ್ಣೆಯ ಅಬ್ಬರ ಹೆಚ್ಚಾಗಿದೆ. ನಿರಂತರ ಮಳೆಯಾದ ಪರಿಣಾಮ ಕೃಷ್ಣೆ ಕೂಡ ತುಂಬಿ ಹರಿತಾ ಇದೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಮಳೆಯಾಯಿತು. ಇನ್ನು ಚಿಕ್ಕೋಡಿ, ಬೆಳಗಾವಿ ಸುತ್ತಮುತ್ತಲ ಪ್ರದೇಶದಲ್ಲಿ ಕೃಷ್ಣೆ ಹರಿಯೋದ್ರಿಂದಾಗಿ ನೋಡಿ ಬೆಳೆಗಳಿಗೆ ಯಾವ ರೀತಿ ನೀರು ನುಗ್ಗಿದೆ ಅನ್ನೋದನ್ನು ನೋಡಬಹುದು. ಸಾವಿರಾರು ಹೆಕ್ಟೇರ್ ವಿವಿಧ ಬೆಳೆಗಳು ಜಲಾವೃತಗೊಂಡಿದ್ದಾವೆ. ಉದ್ದು, ತೊಗರಿ, ಕಬ್ಬು, ಈರುಳ್ಳಿ ಕೊಳೆಯುವ ಭೀತಿ. ಕಷ್ಟಪಟ್ಟು ಬೆಳೆದಂತಹ ಬೆಳೆಗಳು ನೀರ್ಪಾಲಾಗಿ ಹೋಗಿದೆ. ಲಾಭದ ನಿರೀಕ್ಷೆಯಲ್ಲಿದ್ದರು. ಕಡೆ ಪಕ್ಷ ಈಗ ಬೆಳೆ ಹಾಕೋದಕ್ಕೆ ಖರ್ಚು ಮಾಡಿದ್ರಲ್ಲ, ಆ ಖರ್ಚನ್ನು ಕೂಡ ವಾಪಸ್ ಪಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂತಹ ಆತಂಕ ರೈತರದ್ದಾಗಿದೆ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಕೃಷ್ಣೆಯ ಅಬ್ಬರ ಮುಂದುವರೆದಿದೆ. ತನ್ನ ರೌದ್ರಾವತಾರವನ್ನು ತಾಳಿ ನದಿ ಪಾತ್ರದ ಜನ ಹೇಗೆ ತತ್ತರಿಸಿ ಹೋಗಿದ್ದಾರೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ನೋಡಿ, ನದಿ ನೀರು, ಆ ಪ್ರವಾಹದ ನೀರು ಬೆಳೆಗಳು ಅಥವಾ ಹೊಲಕ್ಕೆ ನುಗ್ಗಿಬಿಟ್ಟಿದೆ. ಬೆಳೆಗಳೆಲ್ಲ ಸಂಪೂರ್ಣ ನಾಶ ಆಗುತ್ತೆ. ಯಾಕಂದರೆ ಬೆಳೆ ಬೆಳೆಯುವ ಸಂದರ್ಭದಲ್ಲಿ ನಿಗದಿತ ನೀರಿನ ಪ್ರಮಾಣ ಅಷ್ಟೇ ಬೇಕಾಗಿರೋದು. ಅತಿ ಹೆಚ್ಚು ನೀರಿನ ಪ್ರಮಾಣ ಬಂತು ಅಂತ ಹೇಳಿದ್ರೆ ಬೆಳೆಗಳೆಲ್ಲ ಸರ್ವನಾಶ ಆಗೋಗುತ್ತೆ. ಹಾಗಾಗಿ ನೋಡಿ, ಬೆಳೆಯ ಒಂದಷ್ಟು ಬೆಲೆ ನಿರೀಕ್ಷೆಯನ್ನು ಜನಸಾಮಾನ್ಯರು ಇಟ್ಕೊಂಡಿದ್ರು. ಆದ್ರೆ ಈಗ ಏನಾಗುತ್ತೆ, ಬೆಳೆ ಬೆಳೆಯೋದಕ್ಕೆ ಹಾಕಿದ್ರು ನೋಡಿ, ಆ ಹಣವನ್ನು ಕೂಡ ವಾಪಸ್ ತೆಗೆದುಕೊಳ್ಳಲಾಗದಂತಹ ಪರಿಸ್ಥಿತಿ. ಉದ್ದು ಬೆಳೀತಾರೆ ಆ ಭಾಗದಲ್ಲಿ, ತೊಗರಿ ಬೆಳೀತಾರೆ, ಕಬ್ಬನ್ನು ಅತಿ ಹೆಚ್ಚಾಗಿ ಬೆಳೀತಾರೆ, ಈರುಳ್ಳಿ ಬೆಳೀತಾರೆ. ಹಾಗಾಗಿ ಈ ಬೆಳೆಗಳೆಲ್ಲ ಬಹುತೇಕ ನಾಶದ ಹಂತವನ್ನು ತಲುಪಿದೆ.
ಎಲ್ಲ ಮತ್ತು ಇದೇ ನಾನು ಮತ್ತು ಅದು ಹೊಳಿ ಏನಕ್ಕೆ ಬರ್ಲಾತೈತೆ ರೀ. ಲುಕ್ಸಾನ್ ಅನ್ಕ ಆಗಟ್ಟಾಗ್ಯಾವು. ಮತ್ತು ಈ ದನ ಕರ ತೊಗೊಂಡು ಮಂದಿ ದಾಟಿ ನಡ್ದೈತಿ, ಮತ್ತು ಹೈರಾಣ ಆಕೈತಿ. ಮತ್ತು ಇಟ್ಟ್ಯಾರ ಲುಕ್ಸಾನ್ ಜೋರ್ಲೇನ ಆಗೋದು ರೀ. ಕಬ್ಬು ಬೆಳಿಬೇಕಾದ್ರೆ ಕಮ್ಮಿ ಅಂದರೂ 30-40 ಲಕ್ಷ, 40,000 1 ಎಕರೆ ಖರ್ಚನ್ನು ಕಾಟ ಇದು ಕಮ್ಮಿ ಅಂದರು.
1 ಎಕರೆ.
ಮತ್ತು ಈಗ ಅಳಗಾಲ ಆಗಿ ಹೋತಾರಲ್ಲ, ಏನು ಮಾಡೋದು? ಕಬ್ಬು ಭಾಳ ಮುಳುಗೈತಿ. ಕಬ್ಬು ಒಂದು ಈಗ ಈ ಹೊಳಿ ದಂಡೆ ಹಿಡ್ದಿದ್ದು ಒಂದು 50% ಅನ್ಕ ಎಲ್ಲ ಲುಕ್ಸಾನ.
ಕಬ್ಬು ಲಾಸ್. ಬೆಳಿತಾರೆ.
ಹಾಂ, ಹೆಚ್ಚು ಕಬ್ಬ ಬಿಟ್ರೆ ಮತ್ತೊಂದು ಏನು ಯಾವುದೂ ಇಲ್ಲ.
ಏನು ಸಾಲ್ತೈತೋ ಹೆಂಗೆ ರೀ?
ಏನು ಇಲ್ಲಿ ಕೊಟ್ರನ ಸಾಲೋದ್ರಲ್ಲ, ಕೊಡಲಿಲ್ಲ ಅಂದ್ರೆ ಏನು ಕೊಡಾಗಿಲ್ಲ ರೀ. ಏನು ಎಕರೆಗೆ 10,000 ಕೂಡ 5,000 ಕೊಟ್ರೆ ಏನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.